ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾಕೆ ತೆಂಗು ಗಿಡದ ಕಾಂಡ ಸೋರಿ ಟೊಳ್ಳಾಗುತ್ತೆ, ರೈತರು ಮಾಡುವ ಯಾವ ತಪ್ಪಿನಿಂದ ಕಾಂಡದಲ್ಲಿ ರಸ ಸೋರಲು ಶುರು ಮಾಡುತ್ತೆ, ತೆಂಗು ಮರದ ಕಾಂಡದಲ್ಲಿ ರಸ ಸೋರುವ ಸಮಸ್ಯೆಯಿಂದ ಬೆಳೆಗೆ ಮತ್ತು ರೈತರಿಗೆ ಆಗುವ ನಷ್ಟ ಎಂಥದ್ದು, ಈ ಸಮಸ್ಯೆ ತೆಂಗು ಗಿಡಕ್ಕೆ ಹೆಚ್ಚು ಯಾವ ತಿಂಗಳಲ್ಲಿ ಕಾಣಿಸ್ಕೊಳ್ಳುತ್ತೆ, ರೈತರು ಅಳವಡಿಸಿಕೊಳ್ಳಬೇಕಾಗಿರುವಂತಹ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು, ಸಾವಯವ ಕೃಷಿಯಲ್ಲಿ ಕಾಂಡ ಸೋರುವ ಸಮಸ್ಯೆಯನ್ನ ನಿಯಂತ್ರಿಸುವುದು ಹೇಗೆ, ಈ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ತಿಳಿಯಲು ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತೆಂಗು ಇದನ್ನ ಕಲ್ಪವೃಕ್ಷ ಎಂದೇ ಬಣ್ಣಿಸುವುದು ಹೆಚ್ಚು. ಹಾಗೆ ತಾನು ಕೊಡುವ ಎಳನೀರಿನ ಫಲದಲ್ಲಿ ಹಲವು ಆರೋಗ್ಯಕರ ಗುಣಗಳನ್ನ ಧಾರೆ ಎರೆಯುವ ಈ ವೃಕ್ಷವನ್ನ ರೈತರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸುವ ವಾಣಿಜ್ಯ ಬೆಳೆ ಎಂದ್ರೆ ತಪ್ಪಾಗಲ್ಲ. ಇತ್ತೀಚಿನ ಕೃಷಿ ಪದ್ಧತಿಯಿಂದ ಬೇಸತ್ತಿರುವ ತೆಂಗು ಗಿಡಗಳು ಒಂದಲ್ಲೊಂದು ಸಮಸ್ಯೆಗೆ ತುತ್ತಾಗ್ತಾ ಇವೆ. ಅದರಲ್ಲೂ ತೆಂಗು ಗಿಡಗಳಿಗೆ ಕಾಂಡ ಸೋರುವ ಸಮಸ್ಯೆನೇ ಹೆಚ್ಚಾಗಿ ಆವರಿಸ್ತಾ ಇರುವ ಕಾರಣ ರೈತರ ಕನಸುಗಳು ನುಚ್ಚು ನೂರಾಗ್ತಾ ಇವೆ. ಹಾಗಾದ್ರೆ ಮೊದಲನೇದಾಗಿ ತೆಂಗು ಗಿಡಗಳ ಕಾಂಡ ಯಾವ ಕಾರಣಕ್ಕೆ ಸೋರುತ್ತವೆ ಎಂಬುದನ್ನ ನೋಡ್ತಾ ಹೋಗೋಣ. ತೆಂಗು ಗಿಡಗಳಲ್ಲಿ ಕಾಂಡ ಸೋರುವ ರೋಗದ ಬಗ್ಗೆ ಸಾವಿರದ ಒಂಬೈನೂರ ಆರರಲ್ಲಿ ಶ್ರೀಲಂಕಾದ ಪೆಟ್ಚ್ ಎಂಬ ವಿಜ್ಞಾನಿ ಪತ್ತೆ ಮಾಡಿ ವರದಿ ಮಾಡಿದ್ರು. ಹಾಗೆ ಈ ರೋಗ ಹೆಚ್ಚಾಗಿ ತೆಂಗು ಬೆಳೆಯುವ ದೇಶಗಳಾದ ಭಾರತ, ಇಂಡೋನೇಷಿಯಾ, ಶ್ರೀಲಂಕಾ, ಮಲೇಷಿಯಾ ಮುಂತಾದ ದೇಶಗಳಲ್ಲಿ ಕಂಡುಬರುವುದು ತಿಳಿಯಿತು. ಅಷ್ಟೇ ಅಲ್ಲ, ದೇಶದಲ್ಲಿ ಹೆಚ್ಚಾಗಿ ತೆಂಗು ಬೆಳೆಯುವ ರಾಜ್ಯಗಳಾದ ಕರ್ನಾಟಕ, ತಮಿಳುನಾಡು, ಆಂಧ್ರದಲ್ಲಿ ಹೆಚ್ಚಾಗಿ ಈ ರೋಗ ತೆಂಗು ಬೆಳೆಯಲ್ಲಿ ಕಾಣಿಸಿಕೊಳ್ಳುವುದು ತಿಳಿಯಿತು. ಈ ರೋಗವು ಹೆಚ್ಚಾಗಿ ಜುಲೈನಿಂದ ನವೆಂಬರ್ ಅವಧಿಯಲ್ಲಿ ವೇಗವಾಗಿ ಕಾಣಿಸಿಕೊಳ್ಳುತ್ತೆ, ಅರ್ಥಾತ್ ಹೆಚ್ಚು ಮಳೆ ಮತ್ತು ತಂಪು ಇರುವ ಸಂದರ್ಭಗಳಲ್ಲಿ. ಇನ್ನು ರೈತರು ತಮಗೆ ತಿಳಿಯದೆ ಮಾಡುವಂತಹ ಯಾವ ತಪ್ಪಿನಿಂದಾಗಿ ಈ ರೋಗ ತೆಂಗು ಗಿಡಗಳಲ್ಲಿ ಮನೆ ಮಾಡುತ್ತೆ ಅನ್ನೋದನ್ನ ಒಂದೊಂದಾಗಿಯೇ ನೋಡ್ತಾ ಹೋಗೋಣ. ಈ ರೋಗವು ಹೆಚ್ಚಾಗಿ ಮಣ್ಣಿನ ಮೂಲಕ ಹರಡುವ ರೋಗ. ರೈತರು ಅತಿಯಾಗಿ ರಾಸಾಯನಿಕ ಗೊಬ್ಬರ ಬಳಸುವುದರಿಂದ ಮಣ್ಣಿನಲ್ಲಿ ಇರುವ ಉಪಯುಕ್ತ ಸೂಕ್ಷ್ಮಾಣುಜೀವಿಗಳು ನಶಿಸಿ ಬೆಳೆಗೆ ಹಾನಿ ಮಾಡುವ ರಾಕ್ಷಸಿ ರೂಪದ ಜೀವಾಣುಗಳ ಸಂಖ್ಯೆ ಮಣ್ಣಿನಲ್ಲಿ ಹೆಚ್ಚಾಗುತ್ತೆ. ಹೀಗಾಗಿ ಕಾಂಡ ಸೋರುವ ಸಮಸ್ಯೆಗೆ ತೆಂಗು ತುತ್ತಾಗುತ್ತೆ. ರೈತರು ತೆಂಗು ತೋಟದಲ್ಲಿ ಅತಿಯಾದ ಉಳುಮೆ ಮಾಡುವುದನ್ನ ಕೈಬಿಡಬೇಕು. ತೆಂಗು ಗಿಡದ ಬೇರುಗಳು ಆಳ ಮತ್ತು ಅಗಲವಾಗಿ ಹರಡಿಕೊಂಡಿರುತ್ತವೆ. ಈ ಸಂದರ್ಭಗಳಲ್ಲಿ ಹೆಚ್ಚು ಉಳುಮೆ ಮಾಡಿದಾಗ ಬೇರುಗಳು ಕಟ್ಟಾಗ್ಬಿಡುತ್ತೆ. ಕಟ್ಟಾದ ಬೇರುಗಳ ಮೂಲಕ ಕೆಟ್ಟ ಶಿಲೀಂಧ್ರಗಳ ಪ್ರವೇಶ ಆಗಿ ತೆಂಗು ಕಾಂಡ ಸೋರುವ ಸಮಸ್ಯೆಯನ್ನ ಎದುರಿಸುತ್ತೆ. ಮಣ್ಣಿನಲ್ಲಿ ಉಪ್ಪಿನ ಪ್ರಮಾಣ ಹೆಚ್ಚಾದಾಗಲೂ ಕೂಡ ಈ ಸಮಸ್ಯೆ ಕಂಡುಬರುತ್ತೆ. ಅತಿ ಹೆಚ್ಚು ನೀರು ಹಾಯಿಸುವುದರಿಂದಲೂ ಕೂಡ ಮಣ್ಣಿನಲ್ಲಿ ಗಾಳಿ ಪ್ರವೇಶ ಆಗದೆ ಮಣ್ಣಿನಲ್ಲಿ ಬೇರುಗಳಿಗೆ ಉಸಿರಾಟದ ಸಮಸ್ಯೆ ಎದುರಾಗಿ ಇಂತಹ ರೋಗಗಳಿಗೆ ತುತ್ತಾಗುವ ಸಾಧ್ಯತೆ ಇದೆ. ಈಗ ತೆಂಗು ಗಿಡಗಳಲ್ಲಿ ಕಾಂಡ ಸೋರುವ ಸಮಸ್ಯೆ ಹೇಗ್ ಬರುತ್ತೆ ನೋಡ್ತಾ ಹೋಗೋಣ. ಅವೈಜ್ಞಾನಿಕ ಕೃಷಿ ಪದ್ಧತಿಯಿಂದ ತೆಲಿಯಾಪ್ಸಿಸ್ ಪ್ಯಾರಾಡಾಕ್ಸ್ ಎಂಬ ಕೆಟ್ಟ ಶಿಲೀಂಧ್ರದಿಂದ ತೆಂಗು ಗಿಡದ ಕಾಂಡದಲ್ಲಿ ರಸಸೋರುವ ಸಮಸ್ಯೆ ಕಂಡುಬರುತ್ತೆ. ಈ ಶಿಲೀಂಧ್ರ ಮೂಲತಃ ಮಣ್ಣಿನಲ್ಲಿ ವಾಸಿಸಿರುತ್ತೆ. ಹೀಗಾಗಿ ಈ ರೋಗ ಮಣ್ಣಿನ ಮೂಲಕ ಬರುತ್ತದೆ. ಬೇರುಗಳು ಕಟ್ಟಾದಾಗ ಮಣ್ಣಿನಲ್ಲಿ ಅಡಗಿರುವ ಈ ಶಿಲೀಂಧ್ರ ಕಟ್ಟಾದ ಬೇರಿನ ಮೂಲಕ ತೆಂಗು ಗಿಡದ ಕಾಂಡವನ್ನ ಪ್ರವೇಶ ಮಾಡಬಲ್ಲದು. ತೆಂಗು ಗಿಡದ ಕಾಂಡದಲ್ಲಿ ಕ್ರ್ಯಾಕ್ಗಳಿರುತ್ತವೆ, ಅಂದ್ರೆ ಬಿರುಕುಗಳಾಗಿರುತ್ತವೆ. ಅವುಗಳ ಮೂಲಕವೂ ಕೂಡ ಈ ಶಿಲೀಂಧ್ರ ಕಾಂಡವನ್ನ ಪ್ರವೇಶಿಸಬಹುದು. ಇನ್ನು ದುಂಬಿಗಳು ಮಾಡಿರುವ ಗಾಯದ ಮೂಲಕವೂ ಕೂಡ ಈ ಶಿಲೀಂಧ್ರಗಳು ಕಾಂಡವನ್ನ ಪ್ರವೇಶಿಸುತ್ತವೆ. ಈ ಶಿಲೀಂಧ್ರಗಳಿಗೆ ಚಿಕ್ಕ ಗಿಡ, ದೊಡ್ಡ ಗಿಡ ಅನ್ನುವಂತಹ ಭೇದಭಾವ ಇಲ್ಲ. ಎಲ್ಲಾ ವಯಸ್ಸಿನ ತೆಂಗು ಗಿಡಗಳ ಮೇಲೂ ಕೂಡ ಈ ರೋಗ ದಾಳಿ ಮಾಡಬಲ್ಲದು. ಈ ಶಿಲೀಂಧ್ರದಿಂದ ಆಗುವ ಅನಾಹುತಗಳೇನು? ಸಿಕ್ಕಂತ ಜಾಗದ ಮೂಲಕ ಕಾಂಡವನ್ನ ಪ್ರವೇಶಿಸಿದ ತೆಲಿಯಾಪ್ಸಿಸ್ ಪ್ಯಾರಾಡಿಕ್ಸ್ ಎಂಬ ಶಿಲೀಂಧ್ರ ಕಾಂಡದಲ್ಲಿ ಅಂಗಾಂಶವನ್ನ ಹಾಳು ಮಾಡಿಬಿಡುತ್ತೆ. ಇದು ನೇರವಾಗಿ ಸ್ಕೈಲಮ್ ಮತ್ತು ಫ್ಲೋಯಂ ಮೇಲೆ ಹೊಡೆತ ಬೀಳುತ್ತದೆ. ಅಂದ್ರೆ ಈ ಬೇರಿನ ಮೂಲಕ ಬಂದಂತಹ ಗಾಳಿ, ನೀರು, ಆಹಾರ ಸ್ಕೈಲಮ್ ಮತ್ತು ಫ್ಲೋಯಂ ಎಂಬ ನಾಳಗಳ ಮೂಲಕ ಬೆಳೆಗೆ ಸರಬರಾಜು ಆಗ್ತಾ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ಈ ಕೆಟ್ಟ ಶಿಲೀಂಧ್ರದ ದಾಳಿ ನಡೆದಾಗ ಇಡೀ ಅಂಗಾಂಶ ಹಾಳಾಗಿ ನಾಳಗಳ ಮೂಲಕ ಬೆಳೆಗೆ ಸರಬರಾಜು ಆಗ್ಬೇಕಾಗಿರುವಂತಹ ನೀರು, ಗಾಳಿ, ಆಹಾರ ನಿಂತು ಬಿಡುತ್ತೆ. ಆಗ ಬೆಳೆಯ ಅಗತ್ಯ ಪೋಷಕಾಂಶಗಳ ನ್ಯೂನ್ಯತೆಯಿಂದ ಬಳಲಿ ಬೆಂಡಾಗ್ಬಿಡುತ್ತೆ. ಆಗ ಒಣಗಿ ನೆಲಕ್ಕುರುಳುವ ಸಾಧ್ಯತೆ ಇರುತ್ತೆ. ರೈತರು ತಮ್ಮ ಅಡಿಕೆ ಗಿಡಗಳಿಗೆ ಈ ರೋಗ ಬಂದಿದೆ ಎಂದು ತಿಳಿಯೋದು ಹೇಗೆ ನೋಡೋಣ. ಕಾಂಡದ ಬುಡದಲ್ಲಿ ಗಾಯದ ಬಿರುಕುಗಳು ಉಂಟಾಗಿರುತ್ತೆ. ರೋಗದ ವೇಗ ಹೆಚ್ಚಾದಂತೆ ಕ್ರಮೇಣ ಗಿಡದ ಕಾಂಡದ ತುಂಬೆಲ್ಲ ಬಿರುಕುಗಳು ಕಾಣಿಸಿಕೊಳ್ಳುತ್ತೆ. ಬಿರುಕುಗಳಿಂದ ಕಂದು ಬಣ್ಣದ ದ್ರವ ಹೊರಸೂಸಲು ಶುರುವಾಗುತ್ತೆ. ಕಂದು ಮಿಶ್ರಿತ ದ್ರವ ಒಣಗಿ ಮಚ್ಚೆಯಂತೆ ಕಾಣಿಸುತ್ತೆ. ಕಾಂಡದ ಒಳಭಾಗದಲ್ಲಿ ಅಂಗಾಂಶ ಕೊಳೆತಿರುವ ಪರಿಣಾಮ ಗಿಡ ಟೊಳ್ಳಾಗ್ಬಿಡುತ್ತೆ. ಗಿಡದ ಗರಿಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಮರದಲ್ಲೇ ಗರಿಗಳು ಒಣಗಿ ನೇತಾಡುತ್ತವೆ. ರೋಗದ ಹಾವಳಿಯಿಂದ ಹೊಂಬಾಳೆಯ ಮೇಲೂ ಕೂಡ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ.
ರೈತರು ಇಂತಹ ಬದಲಾವಣೆಗಳನ್ನ ಕಂಡು ಎಚ್ಚೆತ್ತು ರೋಗದ ಹತೋಟಿ ಮಾಡದೇ ಹೋದಲ್ಲಿ ಗಿಡ ಬುಡ ಸಮೇತವಾಗಿ ನೆಲಕ್ಕುರುಳುವ ಸಾಧ್ಯತೆ ಇರುತ್ತೆ. ಇದಿಷ್ಟು ರೈತರು ಕಾಂಡ ಸೋರುವ ರೋಗದ ಬಗ್ಗೆ ತಿಳಿಯಬೇಕಾಗಿರುವಂತಹ ಲಕ್ಷಣಗಳು. ಈಗ ಇಂತಹ ರಕ್ಕಸಿ ರೋಗ ತೋಟದಲ್ಲಿ ದಾಳಿ ಮಾಡಿದಾಗ ಬೆಳೆಯನ್ನ ಸಾವಯವ ಕೃಷಿಯ ಮೂಲಕ ಉಳಿಸಿಕೊಳ್ಳುವುದು ಹೇಗೆ ನೋಡೋಣ. ದೇಸಿ ಹಸುವಿನ ಗಂಜಲ ಮತ್ತು ಅರಿಶಿನ ಬಿಳಿ ಸುಣ್ಣ ಕಾಂಡಕ್ಕೆ ಸವರಿದರೆ ರೋಗದ ಹತೋಟಿಯಾಗುತ್ತೆ. ಮರದ ಸುತ್ತಲೂ ಬೇವಿನ ಸೊಪ್ಪು ಅಥವಾ ಹಿಂಡಿಯನ್ನ ಹರಡುವುದರಿಂದಲೂ ರೋಗ ನಿಯಂತ್ರಣಕ್ಕೆ ಬರುತ್ತೆ. ಟ್ರೈಕೋಡರ್ಮಾ ಮತ್ತು ಬೇವಿನ ಹಿಂಡಿಯನ್ನ ಮಿಕ್ಸ್ ಮಾಡಿ ಮಣ್ಣಿಗೆ ಸೇರಿಸುವುದರಿಂದಲೂ ರೋಗ ನಿಯಂತ್ರಣಕ್ಕೆ ಬರುತ್ತೆ. ತಂಪಾದ ವಾತಾವರಣವಿದ್ದಾಗ ಅಂದ್ರೆ ಮುಂಜಾನೆ ಅಥವಾ ಸಂಜೆ ಹೊತ್ತಲ್ಲಿ ರೋಗ ಪೀಡಿತ ತೆಂಗು ಗಿಡದ ಕಾಂಡಗಳಿಗೆ ಟ್ರೈಕೋಡರ್ಮಾ ಪೇಸ್ಟ್ ಅನ್ನ ಹಚ್ಚಿ ಕಾಂಡಕ್ಕೆ ಅಡಿಕೆ ಹಾಳೆ ಅಥವಾ ಗೋಣಿ ಚೀಲವನ್ನ ಸುತ್ತಿ, ಆಗ ಬ್ಲೀಡಿಂಗ್ ಕಡಿಮೆ ಆಗುತ್ತೆ. ಇದಿಷ್ಟು ಕಾಂಡ ಸೋರುವ ತೆಂಗು ಗಿಡಗಳನ್ನ ಸಾವಯವ ಹಾದಿಯಲ್ಲಿ ಗುಣಪಡಿಸುವ ಕ್ರಮ. ಒಟ್ಟಿನಲ್ಲಿ ರೈತರು ತಮಗೆ ತಿಳಿಯದೇನೆ ಆಧುನಿಕ ಕೃಷಿ ಪದ್ಧತಿಗೆ ಮಾರು ಹೋಗಿ ಕಳೆ ನಿರ್ವಹಣೆ, ಟ್ರ್ಯಾಕ್ಟರ್ಗಳಿಂದ ಅತಿಯಾದ ಉಳುಮೆ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಹೆಚ್ಚು ಕೊಡುವುದರಿಂದ ಇಂತಹ ಸಮಸ್ಯೆಗಳು ಉಂಟಾಗುತ್ತವೆ. ರೈತರು ಇಂತಹ ಸಮಸ್ಯೆಗಳು ಎದುರಾದಾಗ ಬೇಗ ಎಚ್ಚೆತ್ತುಕೊಂಡು ತಮ್ಮ ಬೆಳೆಗಳನ್ನ ಸಾವಯವ ಕೃಷಿಯಡಿಯಲ್ಲಿ ಉಳಿಸಿಕೊಳ್ಳುವುದು ಉತ್ತಮ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.